ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿರಲ್ಲ?
ಹಾಂ, ಹೌದು, ಓಮಿನಿ ಸೇಲಿಗಿದೆ ಅದು.
ಮಾಡಲ್ ಎಷ್ಟು ಗಾಡಿ?
2014.
ಓನರ್ ಅಣ್ಣ?
ಓನರ್ ಮೂರು ಓನರ್ ಆಗ್ಯಾರಣ್ಣ, ತಗೊಂಡೋಗಿ ನಾಲ್ಕು ಓನರ್ ಆಗ್ತಾರೆ.
ಡಾಕ್ಯುಮೆಂಟ್ಸ್ ಹೆಂಗಿದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರೆನ್ಸ್ ಇದೆ ಅಣ್ಣ ಎಲ್ಲ.
ಕ್ಲಿಯರ್ ಆಗಿದೆಯಾ?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1.5 ಲಕ್ಷ ಆಗಿದೆ ರನ್ನಿಂಗು.
ಇಂಜಿನ್ ಕಂಡೀಷನ್ ಗಾಡಿದು?
ಹಾಂ, ಏನು ಸರ್?
ಇಂಜಿನ್ ಕಂಡೀಷನ್ ಗಾಡಿದು, ಇಂಜಿನ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈಯರು, ಮುಂದಿನ ಟೈರು 100% ಓಕೆ. ಇನ್ನು ಬ್ಯಾಕಿಂದು 50% ಇದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಿ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಕ್ಯಾರಿಯರ್ ಇದೆ. ಮುಂದೆ ಬಂಪರ್ ಇದೆ, ಬಂಪರ್ ಇಲ್ಲ, ಅದೇ ಕಂಪ್ನಿ ಏನು ಕೊಡ್ತಾರೆ ಅದೇ ಬಂಪರ್ ಇದೆ. ಮ್ಯೂಸಿಕ್ ಸಿಸ್ಟಮ್ ಇದೆ. ಅಷ್ಟೇ ಸರ್, ಮತ್ತೇನಿಲ್ಲ.
LPG fitting ಇದೆಯಾ?
LPG gas ಇದು ಎಂಟ್ರಿ ಇಲ್ಲ, ಇದು RC ಕಾರಲ್ಲಿ ಎಂಟ್ರಿ ಇಲ್ಲ ಸರ್. ನಾವು ಫಿಟ್ಟಿಂಗ್ ಮಾಡ್ತೀವಿ, ಗ್ಯಾಸ್ ವಿತ್ ಪೆಟ್ರೋಲ್ ಇದೆ.
ನೀವು ಮಾಡಿಸ್ಕೊಂಡಿದ್ದೀರಾ?
ಹಾಂ, ನಾವು ಮಾಡಿಸ್ಕೊಂಡಿವಿ.
ಲೊಕೇಶನ್ ಗಾಡಿ ಇರೋದು?
ಅದು ಶಿವಮೊಗ್ಗ ಡಿಸ್ಟಿಕ್, ಸೊರಬ ಅಂತ ಬರುತ್ತೆ ಸರ್.
ಶಿವಮೊಗ್ಗ ಡಿಸ್ಟಿಕ್.
ಸೊರಬ ಅಂತ ಊರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ 2 ಲಕ್ಷ ಹೇಳ್ತೀವಿ.
2 ಲಕ್ಷ ಹೇಳ್ತೀರಾ?
ಹ್ಞೂ, 2 ಲಕ್ಷ ಹೇಳ್ತೀವಿ, ಏನೋ ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲಿ ಒಂದು ಎಂಬತ್ತು ಬಂದರೆ ಬಿಡ್ತೀನಿ ಸರ್.
ಒಂದು ಎಂಬತ್ತು?
ಹ್ಞೂ.
ಫೈನಲ್?
ಹ್ಞೂ, ಫೈನಲ್.
ಒಂದು ಎಂಬತ್ತು. ಮಾಡಲ್ ಎಷ್ಟು ಗಾಡಿ ಮಾಡಲು?
2014.
14 ಮಾಡಲು. ಓನರು?
ಓನರ್ ಮೂರು ಓನರ್ ಆಗ್ಯಾರೆ. ಇನ್ನು ತಗೊಂಡವ್ರು ನಾಲ್ಕು ಓನರ್ ಆಗ್ತಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಒಂದು ಎಂಬತ್ತು ಫೈನಲ್ ಕೊಡ್ತೀರಾ?
ಹಾಂ, ಒಂದು ಎಂಬತ್ತಕ್ಕೆ ಫೈನಲ್ ಸರ್.
ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay sir.
Thank you ಅಣ್ಣ.
Thank you.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.